ಭಾರತೀಯ ಜನತಾ ಪಾರ್ಟಿಯ ಸಂಘಟನಾ ಪರ್ವ ಇಡೀ ದೇಶಾದ್ಯಂತ ನಡೀತಿದೆ. ಆ ಸಂಘಟನಾ ಪರ್ವದ ಭಾಗವಾಗಿ ಒಂದು ಸದಸ್ಯತಾ ಅಭಿಯಾನ ಆಯಿತು. ಸದಸ್ಯರ ಮಧ್ಯದಲ್ಲಿ ಸಕ್ರಿಯ ಸದಸ್ಯತಾ ಅಭಿಯಾನ ಆಯಿತು. ಎಲ್ಲ ಬೂತುಗಳಲ್ಲಿ ಬೂತ್ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಬೂತಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ನೇಮಕ ಆಗಿದೆ. ಮಂಡಲ ಅಂದ್ರೆ ನಮ್ದು ಈ ತಾಲೂಕಿನ ಸ್ವರೂಪದಲ್ಲಿರುವ ಮಂಡಲದ ಅಧ್ಯಕ್ಷರ ನೇಮಕಗಳಾಗಿದೆ, ಚುನಾವಣೆ ಆಗಿದೆ. ಈಗ ಬಳ್ಳಾರಿ ಜಿಲ್ಲೆಯ ಚುನಾವಣಾಧಿಕಾರಿಯಾಗಿ ನಾನು, ಸಹ ಚುನಾವಣಾಧಿಕಾರಿಯಾಗಿ ತಿಮರಡ್ಡಿ ಅವರು ಈ ಜಿಲ್ಲೆಯ ಚುನಾವಣಾ ಪ್ರಕ್ರಿಯೆಯನ್ನು ನೆರವೇರಿಸಲಾಗಿದೆ. ಶ್ರೀ ಅನಿಲ್ ಕುಮಾರ್ ಮೋಕಾ ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ನಿಮಗೆಲ್ಲರಿಗೂ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಿದೆ. ಒಂದೇ ಒಂದು ನಾಮಪತ್ರ ಅವ್ರಿಗೆ ಬಂದಿತ್ತು, ಅವಿರೋಧ ಆಯ್ಕೆಯಾಗಿದೆ. ಸರ್ವಾನುಮತದ ಆಯ್ಕೆಯಾಗಿ ಇನ್ಮೇಲೆ ಅನಿಲ್ ಕುಮಾರ್ ಮೋಕಾ ಅವರು ಬಳ್ಳಾರಿ ಜಿಲ್ಲೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಲಿದ್ದಾರೆ ಅಂತ ತಮಗೆ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಿದೆ. ಒಂಚೂರು ಒಂದು ಅನಿಲ್ ಬನ್ನಿ, ಅಭಿನಂದನೆಗಳು ತಮಗೆ, ಹಾರ್ದಿಕ ಅಭಿನಂದನೆ. ಬರ್ರಿ ಬರ್ರಿ ಬರ್ರಿ.
ಎಲ್ಲ ಬಳ್ಳಾರಿ ಮಾಧ್ಯಮ ಸ್ನೇಹಿತರಿಗೆ ಮೊದಲನೇದಾಗಿ ನನ್ನ ಆತ್ಮೀಯ ಸಹೋದರ ಅನಿಲ್ ನಾಯ್ಡು ಅವಿರೋಧವಾಗಿ ಏನು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಅವರೇನು ಆಯ್ಕೆಯಾಗಿದ್ದಾರೆ, ಈ ಶುಭ ಸಂದರ್ಭದಲ್ಲಿ ಅವರಿಗೆ ನನ್ನ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಇವತ್ತೇನು ಸಲ್ಲಿಸೋದ್ರ ಜೊತೆಗೆ ಖಂಡಿತವಾಗ್ಲೂ ಕೂಡ ಇವತ್ತು ನಮ್ಮ ಮಸೂದಿನವರು ಕೇಳಿದ ಪ್ರಶ್ನೆಗೆ 100ಕ್ಕೆ 100 ಅನಿಲ್ ನಾಯ್ಡು ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಜೊತೆಗೂಡಿ ಒಗ್ಗೂಡಿ ಏನೇ ಸಣ್ಣ ಪುಟ್ಟ ವೈಮನಸ್ಸುಗಳು ಇದ್ರೂ ಕೂಡ ಅದೆಲ್ಲವುದನ್ನು ಕೂಡ ಬದಿಗಿಟ್ಟು 100ಕ್ಕೆ 100 ಭಾರತೀಯ ಜನತಾ ಪಕ್ಷ ಬಳ್ಳಾರಿಯಲ್ಲಿ 5ಕ್ಕೆ 5 ಬಹಳ ದೊಡ್ಡ ಪ್ರಮಾಣದ ಮೆಜಾರಿಟಿಯಲ್ಲಿ ಗೆಲ್ಲೋದ್ರಲ್ಲಿ ಅನುಮಾನನೇ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಅದು ಜೊತೆಗೆ ಅನಿಲ್ ನಾಯ್ಡು ಚಿಕ್ಕಂದಿನಿಂದ ಕೂಡ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಅದ್ರ ಜೊತೆಗೆ ಒಟ್ಟೊಟ್ಟಿಗೆನೆ ಇವತ್ತು ಒಂದು ABVP ಇರ್ಬೋದು, ಪಕ್ಷದ ಒಂದು ವಿವಿಧ ಹಿಂದೂ ಜಾಗರಣ ವೇದಿಕೆಗಳಿರ್ಬೋದು, ಪಕ್ಷದ ಎಲ್ಲ ಒಂದು ವಿಚಾರಗಳಲ್ಲಿ ಕೂಡ ತುಂಬಾ ನಿಷ್ಠೆಯಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ಕೊಂತ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಎಲ್ಲರನ್ನ ಕೂಡ ಸರಿದೂಗಿಸ್ಕೊಂಡ್ಬಿಟ್ಟು ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗುವಂತ ಒಂದು ಒಳ್ಳೆ ಮನಸ್ಥಿತಿ. ಯಾವುದೇ ಒಂದು ಸ್ವಾರ್ಥ ಅನ್ನೋದು ಅನಿಲ್ ನಾಯ್ಡಲ್ಲಿ ನಾವು ಯಾವತ್ತೂ ಕೂಡ ಕಂಡಿಲ್ಲ. ಹಾಗಾಗಿ ಪಕ್ಷದ ಒಂದು ಬೆಳವಣಿಗೆಗೋಸ್ಕರ, ಪಕ್ಷದ ನಿಷ್ಠೆಯಾಗಿ ಪಕ್ಷಕ್ಕೋಸ್ಕರ ಅವರು ದುಡಿತಾರೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಹಾಗಾಗಿ ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿ 5ಕ್ಕೆ 5 ಶಾಸಕರನ್ನು ಕೂಡ ಗೆಲ್ಲಿಸ್ಕೊಂಡು ಬರೋಣ. ಮತ್ತು ಈ ಶುಭ ಸಂದರ್ಭದಲ್ಲಿ ಬೇರೆ ವಿಚಾರಗಳು ಯಾವುದನ್ನು ಕೂಡ ನಾವ್ಯಾರು ಕೂಡ ಮಾತನಾಡದೇನೆ, ನೀವು ಕೂಡ ನಿಮ್ಮ ಸಹೋದರ ಅಂತೇಳಿ ಭಾವಿಸಿ ಅವ್ರಿಗೂ ಇನ್ನೊಂದು ಒಳ್ಳೆ ಪ್ರೋತ್ಸಾಹವನ್ನು ಕೊಡೋದ್ರ ಜೊತೆಗೆ ಅವರ ಮುನ್ನುಗ್ಗೋಕೆ ಅವ್ರ ಜೊತೆಯಲ್ಲಿ ನಾವು ನೀವು ಎಲ್ಲರೂ ಕೂಡ ಸೇರಿ ನಾವು ಬಳ್ಳಾರಿಯಲ್ಲಿ ಒಳ್ಳೆ ಅಭಿವೃದ್ಧಿಯನ್ನ ಕಾಣೋದಕ್ಕೆ ಭಾರತೀಯ ಜನತಾ ಪಕ್ಷ 28ಕ್ಕೆ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಎಲ್ಲರೂ ಕೆಲಸ ಮಾಡ್ತೀವಿ ಅಂತ ಹೇಳಿ ಈ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಅನಿಲ್ ನಾಯ್ಡು ನಿಮ್ಮನ್ನು ಉದ್ದೇಶಿಸಿ ಎರಡು ಮಾತು.
ಇವತ್ತು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಎರಡನೇ ಬಾರಿಗೆ ಪಾರ್ಟಿಯ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮತ್ತು ನಮ್ಮ ಜಿಲ್ಲಾ ನಾಯಕರು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ಒಟ್ಟಿಗೆ ಎರಡನೇ ಬಾರಿಗೆ ಸಂಘಟನೆ ಹಿತದೃಷ್ಟಿಯಿಂದ ಪಕ್ಷ ಇವತ್ತೇನು ಜವಾಬ್ದಾರಿಯನ್ನು ಕೊಟ್ಟಿದೆ, ಅದಕ್ಕೆ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಸದಾ ನಾನು ಪಕ್ಷಕ್ಕೆ ಚಿರಋಣಿಯಾಗಿ ಇರ್ತೇನೆ. ಹಾಗೆ ನಿಮ್ಮೆಲ್ಲರ ಸಹಕಾರ ಕೂಡ ಭಾಳ ಅಗತ್ಯ. ಯಾಕಂದರೆ ಸಂಘಟನೆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಅನೇಕ ತುಂಬ ವರ್ಷಗಳ ಒಡನಾಟ ಮತ್ತು ನಮ್ಮ ಸಂಬಂಧ ನಿಮ್ಮ ಜೊತೆಗೆ ನಮ್ಮ ಜೊತೆಗೆ ಇರೋದ್ರಿಂದ ಈ ರಾಷ್ಟ್ರೀಯ ಕಾರ್ಯದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಪಕ್ಷ ಮತ್ತೆ ಕೊಟ್ಟಿರೋದು. ಎರಡನೇದು ನಿಮ್ಮ ಸಹಕಾರವನ್ನು, ನಿಮ್ಮ ಶಕ್ತಿಯನ್ನು ನನಗೆ ಬೇಕಾಗಿದೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ನಮ್ಮ ನಾಯಕರು ಮತ್ತು ಕಾರ್ಯಕರ್ತರು ಎಲ್ಲರೂ ಒಂದು ಶಕ್ತಿಯಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಕೆಲಸ ಮಾಡೋರಿದ್ದಾರೆ ಮತ್ತು ಸಂಘಟನೆಯನ್ನು ಬೇರು ಮಟ್ಟದಲ್ಲಿ ಸಂಘಟಿಸೋದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.